ಅವಳ ಮೊದಲ ಆದ್ಯತೆ ನಿನಗಲ್ಲ. You are not her priority. But ಅವಳ ಕೊನೆ ಆಪ್ಷನ್ ನೀನೇ. ಅವಳು ನಿಮಗೆ ಕಾಲ್ ಮಾಡ್ತಾಳೆ ಅವಳಿಗೆ ಬೋರ್ ಆದಾಗ ಮಾತ್ರ. ನಿಮಗೆ ಮೆಸೇಜ್ ಮಾಡ್ತಾಳೆ ಅವಳಿಗೆ ಬೇರೆ ಯಾರೂ ಸಿಗದೆ ಇದ್ದಾಗ. ಅವಳಿಗೆ ಬೇಜಾರಾದಾಗೆಲ್ಲ ನಿಮ್ಮನ್ನು ಯೂಸ್ ಮಾಡ್ಕೋತಿದ್ದಾಳೆ. ಬಟ್ ನಿಮಗೆ ಅರ್ಗಿಸ್ಕೊಳಕ್ಕಾಗದೇ ಇರೋ ಅಂಥ ಒಂದು ಸತ್ಯ ಹೇಳ, ತಪ್ಪು ಅವಳದಲ್ಲ, ನಿಮ್ಮದು. ಅವಳು ನಿಮ್ಮನ್ನು ಈ ರೀತಿ ಟ್ರೀಟ್ ಮಾಡೋದನ್ನು ಕಲಿಸಿರೋದು ನೀವೇ. ನೀವು ಯಾವಾಗಲೂ ಅವೈಲಬಲ್ ಆಗಿದ್ದರೆ, ಯಾವಾಗಲೂ ಸ್ವೀಟ್ ಆಗಿದ್ದರೆ ಅವಳು ನಿಮಗೆ ರೆಸ್ಪೆಕ್ಟ್ ಕೊಡೋ ಮಾತೇ ಇಲ್ಲ. ಯಾಕಂದರೆ ಹೆಣ್ಮಕ್ಳು ಅವ್ರ ಕೈಗೆ ಈಸಿಯಾಗಿ ಸಿಗೋ ಅಂಥ ವಸ್ತುಗೆ ಬೆಲೆ ಕೊಡಲ್ಲ. ಸೊ ನೀವು ಅವ್ರ ಕೈಗೆ ಈಸಿಯಾಗಿ ಸಿಗ್ತಿರೋದ್ರಿಂದ ನಿಮಗೂ ಕೂಡ ಬೆಲೆ ಇಲ್ಲ. ನೀವು ಅವಳಿಗೆ just backup plan, the safety net. But ಸತ್ಯ ಏನು ಅಂದರೆ ಇದು ಅವಳ ಬಗ್ಗೆ ಅಲ್ಲ, ನಿಮ್ಮ ಬಗ್ಗೆ. ಇವತ್ತು ನಾನು ನಿಮಗೆ ಈ ಸ್ಕ್ರಿಪ್ಟ್ನ ಉಲ್ಟಾ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾವುದೇ ಮ್ಯಾನಿಪುಲೇಷನ್ ಟ್ರಿಕ್ಸ್ ಇಲ್ಲದೆ, ಯಾವುದೇ ಮೈಂಡ್ ಗೇಮ್ ಆಡದೆ, ಜಸ್ಟ್ ಅವಳ ನಿದ್ದೆಗೆಡ್ಸೋ ಒಬ್ಬ ಮನುಷ್ಯ ಆಗಿ ಬದಲಾಗೋ ಮೂಲಕ. No more chasing her, no more waiting for her attention. ನಿಮ್ಮ ಪವರ್ಸ್ನ ಮತ್ತೆ ಪಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಿದ್ದೀವಿ ನಾವು. ಸೊ ಕೆಲವು ಕಟು ಸತ್ಯಗಳನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲದೆ ಇರೋರು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡಿ. ಯಾಕಂದರೆ ಈ ವಿಡಿಯೋ ದುರ್ಬಲ ಮನಸ್ಥಿತಿ ಇರೋರಿಗಲ್ಲ. ಸೊ ಸ್ಟ್ರೈಟಾಗಿ ಪಾಯಿಂಟ್ಗೆ ಹೋಗೋಣ. ಫಸ್ಟ್ ಆಫ್ ಆಲ್, ನಿಮ್ಮ ಜೀವನ ಪೂರ್ತಿ ಬರೀ ಸುಳ್ಳನ್ನೇ ಕೇಳ್ಕೊಂಡು ಬಂದಿದ್ದೀರಾ. ಅವ್ರು ಹೇಳಿದ್ರು, ಬಿ the nice guy, ಯಾವಾಗಲೂ ಅವಳ ಜೊತೆನೇ ಇರು, ನಿನ್ನ ಸಂತೋಷ ಹಾಳಾದರೂ ಪರವಾಗಿಲ್ಲ, ಆದರೆ ಅವಳು ಮಾತ್ರ ಯಾವಾಗಲೂ ಸಂತೋಷವಾಗಿರೋ ಥರ ನೋಡ್ಕೋ. ಆ್ಯಂಡ್ ನೀವು ಮಾಡ್ತಿರೋದು ಕೂಡ ಅದನ್ನೇ. ಎಲ್ಲ ವಿಷಯದಲ್ಲೂ ಬೆಂಡ್ ಹಾಕ್ತಿದ್ದೀರಾ. ಆ್ಯಂಡ್ ಅವಳ ಮೆಸೇಜ್ಗೆ ರೀಪ್ಲೈ ಕೂಡ ಮಾಡದೇ ಇರೋರಿಗೋಸ್ಕರ ಅಟೆನ್ಷನ್ ಕೊಡ್ತಿರೋಳ ಲೈಫ್ಗೆ ಫಿಟ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದೀರಾ. Does it feel good? ಇಲ್ಲ. ಯಾಕಂದರೆ ತನಗೆ ತಾನೇ ರೆಸ್ಪೆಕ್ಟ್ ಕೊಡದೇ ಇರೋ ಅಂಥ ಪರ್ಸನ್ಗೆ ಒಂದು ಹೆಣ್ಣು ಯಾವತ್ತಿಗೂ ರೆಸ್ಪೆಕ್ಟ್ ಕೊಡಲ್ಲ. ಅವಳು ನಿನ್ನ ನೋಟಿಸ್ ಮಾಡ್ತಾಳೇನೋ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಒಬ್ಬ ಸರ್ವೆಂಟ್ ಥರ ಬದುಕ್ತಾ ಇದೀಯಾ. ಹಾಗಾಗಿ ನಿನ್ನನ್ನು ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದಾಳೆ, ಯಾಕಂದರೆ ನೀನು ಕೂಡ ಅದೇ ಥರ ಇರೋದಕ್ಕೆ. ಆ್ಯಂಡ್ the worst part ಏನು ಅಂದರೆ ಈ ವಿಷಯ ನಿಮಗೂ ಕೂಡ ಗೊತ್ತು, ಬಟ್ ಇದೆಲ್ಲ ಇವತ್ತಿಗೆ ಎಂಡ್ ಆಗುತ್ತೆ. ಇವತ್ತು ನಾನು ನಿಮಗೆ ಕಲ್ಸೋಕೆ ಹೊರಟಿದ್ದೀನಿ ಚೇಸ್ ಮಾಡೋದು ನಿಲ್ಸೋದು ಹೇಗೆ, ಅವಳ ಹತ್ರ ಭಿಕ್ಷೆ ಬೇಡೋದು ನಿಲ್ಸೋದು ಹೇಗೆ, ಅವಳು ಕಳ್ಕೊಳ್ಳೋಕೆ ಇಷ್ಟಪಡದೇ ಇರೋವಂಥ ವ್ಯಕ್ತಿಯಾಗಿ ಬದಲಾಗೋದು ಹೇಗೆ ಅನ್ನೋದನ್ನು. ಇದು ಯಾವುದೇ ಟ್ರಿಕ್ಸ್ ಆಗಲಿ, ಯಾವುದೇ ಮ್ಯಾನಿಪುಲೇಷನ್ ಬಗ್ಗೆ ಅಲ್ಲ. This is about you reclaiming your power, your purpose and your pride. One, ನೀವು ಯಾವಾಗಲೂ ಅವಳಿಗೆ ಕೇವಲ ಒಂದು ಆಪ್ಷನ್ ಆಗಿರೋದ್ರ ಬಗ್ಗೆ ಒಂದು ಕ್ರೂರ ಸತ್ಯ ಏನು ಅಂದರೆ ಗಮನ ಇಟ್ಟು ಕೇಳಿಸ್ಕೊಳ್ಳಿ.
ವುಮೆನ್ಸ್ ನೀಡಿನೆಸ್ಗೆ ಅಟ್ರಾಕ್ಟ್ ಆಗಲ್ಲ. ನೀವು ಅವಳನ್ನು ಚೇಸ್ ಮಾಡಿದಷ್ಟು ಅವಳು ನಿಮ್ಮಿಂದ ದೂರನೇ ಹೋಗ್ತಾಳೆ. ಯಾಕೆ? ಯಾಕಂದರೆ ಬೆನ್ನಟ್ಟೋದ್ರಿಂದ ಹತಾಶೆ ಮೂಡುತ್ತೆ. ಒಂದೇ ಒಂದು ಸೆಕೆಂಡ್ಗೆ ರೀಪ್ಲೈ ಮಾಡೋ ಅಂಥ ಹುಡುಗ ಅವಳಿಗೆ ಬೇಡ. ಅಂಡ್ ಯಾವಾಗಲೂ ಅವೈಲೇಬಲ್ ಆಗಿರೋನು ಕೂಡ. ಅವಳಿಗೆ ಬೇಕಾಗಿರೋದು ಅವನ ಮಿಷನ್ ಮೇಲೆ ಫೋಕಸ್ಡ್ ಆಗಿರೋನೇ ಹೊರತು ಅವಳ ಮೇಲೆ ಫೋಕಸ್ಡ್ ಆಗಿರೋನಲ್ಲ. Right now you are her emotional safety net. ಯಾಕಂದರೆ ಅವಳಿಗೆ ಗೊತ್ತು, ಒಂದು ಸ್ವಲ್ಪ ದಿನ ಕಾಣಿಸ್ದೇ ಹೋದ್ರು, ಪ್ಲ್ಯಾನ್ಸ್ನ ಕ್ಯಾನ್ಸಲ್ ಮಾಡಿದ್ರು, ನಿಮ್ಮನ್ನು ಡಸ್ಟ್ಬಿನ್ ಥರ ಟ್ರೀಟ್ ಮಾಡಿದ್ರು, ನೀವು ಅವಳಿಗೋಸ್ಕರ ಇರ್ತೀರಾ ಅಂತ. ಯಾಕೆ? ಯಾಕಂದರೆ ಅವಳೇ ನಿಮ್ಮ ಪ್ರಪಂಚ ಅಲ್ವಾ? ಬಟ್ ಒಂದು ವಿಷಯ ತಲೆಯಲ್ಲಿಟ್ಕೊಳ್ಳಿ, ಬಿಟ್ಟಿ ಸಿಗೋ ವಸ್ತುಗೆ ಇಲ್ಲಿ ಯಾರೂ ಬೆಲೆ ಕೊಡಲ್ಲ. ಗೌರವ ಅನ್ನೋದು ಕೊರತೆಯಿಂದನೇ ಹುಟ್ಟುತ್ತೆ. ಅವಳು ಯಾವತ್ತೂ ನಿಮಗೋಸ್ಕರ ಫೈಟ್ ಮಾಡಲ್ಲ, ಯಾಕಂದರೆ ನೀವು ಯಾವಾಗಲೂ ಅವಳ ಕಾಲ್ ಕೆಳಗೇ ಬಿದ್ದಿರೋದ್ರಿಂದ. ಅವಳು ಯಾವತ್ತೂ ನಿಮಗೆ ಪ್ರಯಾರಿಟಿ ಕೊಡಲ್ಲ, ಯಾಕಂದರೆ ನೀವು ಅವಳ ಕಣ್ಣಿಗೆ ವ್ಯಾಲ್ಯೂಯಬಲ್ ಪರ್ಸನ್ ಆಗಿ ಕಾಣಿಸದೇ ಇರೋದ್ರಿಂದ. ಅಂಡ್ ನಿಮ್ಮನ್ನು ವ್ಯಾಲ್ಯೂಯಬಲ್ ಪರ್ಸನ್ ಆಗಿ ಮಾಡೋದು ಯಾವುದು ಗೊತ್ತಾ? ದೂರ ಹೋಗೋ ಸಾಮರ್ಥ್ಯ, ತನ್ನನ್ನು ತಾನು ಗೌರವಿಸೋದು, ಅಗೌರವ ಸಹಿಸ್ಕೊಳ್ದೇ ಇರೋದು. ಒಂದು ವೇಳೆ ಅವಳ ಎಫರ್ಟ್ಸ್ ಆಗದೇ ಇದ್ದರೆ ನೀವು ಕೂಡ ಹಾಕಬೇಡಿ. Number two, emotional detachment. ಅವಳ ಕೈಗೊಂಬೆ ಆಗೋದ್ರಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ನಿಮ್ಮ ಇಡೀ ಜೀವನ ಕೇವಲ ಅವಳ ಎಮೋಷನ್ಸ್ ಮೇಲೆ ಡಿಪೆಂಡ್ ಆಗೋ ಥರ ಮಾಡ್ಕೊಂಡ್ರಿ. ಅವಳು ನಿಮ್ಮ ಮೆಸೇಜಸ್ನ ಇಗ್ನೋರ್ ಮಾಡಿದಾಗೆಲ್ಲ ನೀವು ಆಂಗ್ಸೈಟಿಗೊಳಗಾಗ್ತೀರಾ. ಅವಳು ಪ್ಲ್ಯಾನ್ಸ್ನ ಕ್ಯಾನ್ಸಲ್ ಮಾಡಿದಾಗೆಲ್ಲ ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಯೋಚನೆ ಮಾಡ್ತೀರಾ, ನನ್ನಿಂದ ಏನು ತಪ್ಪಾಯಿತು? ಸ್ಟಾಪ್. ಅವಳು ನಿಮ್ಮನ್ನು ಡಸ್ಟ್ಬಿನ್ ಥರ ಟ್ರೀಟ್ ಮಾಡ್ತಿರೋದು ಇದೇ ಕಾರಣಕ್ಕೆ. ಅವಳಿಗೆ ಬೇಕಾದಾಗೆಲ್ಲ ತಂತಿ ಎಳೆದು ನಿನ್ನ ಒಂದು ಕೈಗೊಂಬೆ ಥರ ಆಡಿಸ್ತಿದ್ದಾಳೆ. ಎಮೋಷ್ನಲ್ ಡಿಟ್ಯಾಚ್ಮೆಂಟ್ ಅಂದರೆ ಅವರನ್ನು ಕೇರೆ ಮಾಡಬೇಡಿ ಅಂತಲ್ಲ, ಅದರ ಅರ್ಥ ಅವಳ ಬಿಹೇವಿಯರ್ಸ್ ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕೆ ಬಿಡಬೇಡಿ ಅಂತ. ಅವಳು ನಿಮ್ಮ ಮೆಸೇಜಸ್ಗೆ ರಿಪ್ಲೈ ಮಾಡಲಿಲ್ಲ, ಕೂಲ್, ನಿಮ್ಮ ಗೋಲ್ಸ್ ಕಡೆ ಬ್ಯುಸಿಯಾಗಿ. ಪ್ಲ್ಯಾನ್ಸ್ನ ಕ್ಯಾನ್ಸಲ್ ಮಾಡಿದ್ಲು, ಗ್ರೇಟ್, ಜಿಮ್ಮಲ್ಲಿ ವರ್ಕೌಟ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಸಿಕ್ತು. ಎಮೋಷನಲ್ ಡಿಟ್ಯಾಚ್ಮೆಂಟ್ ಅಂದರೆ ನಿಮ್ಮ ಹ್ಯಾಪಿನೆಸ್ ಅವಳ ಮೇಲೆ ಡಿಪೆಂಡ್ ಆಗಿಲ್ಲ ಅಂತ ಅವಳಿಗೆ ಅರ್ಥ ಮಾಡಿಸೋದು. ಆ್ಯಂಡ್ ಇದರ ಬ್ಯೂಟಿ ಏನು ಅಂದರೆ, ನಿಮ್ಮನ್ನು ಅವಳ ಕೈಯಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋದು ಯಾವಾಗ ಅವಳಿಗೆ ಮನವರಿಕೆ ಆಗುತ್ತೋ ಆಗ ನಿಮ್ಮನ್ನು ಚೇಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. Why? Because women crave stability. And ಯಾವ ಒಬ್ಬ ವ್ಯಕ್ತಿನ ಎಮೋಷನ್ಸ್ನ ಇಟ್ಕೊಂಡು ಅವನನ್ನು ಮುಟ್ಟೋಕ್ಕೂ ಸಾಧ್ಯ ಇಲ್ವೋ ಅಂಥವ್ರನ್ನ ಇಗ್ನೋರ್ ಮಾಡೋಕೆ ಸಾಧ್ಯನೇ ಇಲ್ಲ. Number three, set boundaries that demand respect.
ಬಟ್ ಒಂದು ವಿಷಯ ಕ್ಲಿಯರ್ ಮಾಡಿಬಿಡ್ತೀನಿ, ಬೌಂಡ್ರೀಸ್ ಹಾಕೊಳ್ಳೋದು ಅವಳನ್ನು ಕಂಟ್ರೋಲ್ ಮಾಡೋದಕ್ಕಲ್ಲ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಉಳಿಸ್ಕೊಳ್ಳೋದಕ್ಕೆ. ಒಂದು ವೇಳೆ ಅವಳು ನಿಮಗೆ ಮಧ್ಯರಾತ್ರಿ ಟೆಕ್ಸ್ಟ್ ಮಾಡಿದ್ರೆ ಇರೋ ಬರೋದನ್ನೆಲ್ಲ ಹೇಳ್ಕೊಳ್ಳೋಕೆ ಹೋಗ್ಬೇಡಿ. ಒಂದು ವೇಳೆ ಅವಳು ಪ್ಲ್ಯಾನ್ಸ್ ಕ್ಯಾನ್ಸಲ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನೀವೇ ಅದನ್ನು ಇನ್ನೊಂದು ಡೇಟ್ಗೆ ರೀಶೆಡ್ಯೂಲ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಯಾವಾಗ ನೀವು ಒಂದು ಬೌಂಡ್ರಿ ಸೆಟ್ ಮಾಡ್ಕೋತೀರೋ, ನೀವು ಅವರಿಗೆ ಇಂಡೈರೆಕ್ಟಾಗಿ ಹೇಳ್ತಿದ್ದೀರಾ, ನನ್ನ ಟೈಮ್ ತುಂಬ ಬೆಲೆ ಬಾಳೋದು ಆ್ಯಂಡ್ ಅದನ್ನು ನನಗೆ ರೆಸ್ಪೆಕ್ಟ್ ಕೊಡದೇ ಇರೋರ ಮೇಲೆ ವೇಸ್ಟ್ ಮಾಡಲ್ಲ. ಆದರೆ ಬ್ರೋ, ಬೌಂಡ್ರೀಸ್ ಹೇಗೆ ಸೆಟ್ ಮಾಡ್ಕೊಳ್ಳೋದು ಹೇಳ್ತೀನಿ ಕೇಳಿ. ಒಂದು ವೇಳೆ ಅವಳು ಬೇರೆ ಹುಡುಗರನ್ನು ಎಂಟರ್ಟೈನ್ ಮಾಡ್ತಿದ್ರೆ ಅಲ್ಲಿಂದ ಹೊರಟ್ಬಿಡಿ. ಅವಳು ನಿಮಗೆ ಪ್ರಯಾರಿಟೀಸ್ ಕೊಡ್ತಿಲ್ಲ ಅಂದರೆ ಇವತ್ತಲ್ಲ ನಾಳೆ ಅವಳು ಚೇಂಜ್ ಆಗ್ತಾಳೇನೋ ಅಂತ ಹೋಪ್ ಇಟ್ಕೊಂಡು ಕೂತ್ಕೋಬೇಡಿ. ಆ್ಯಂಡ್ ನಿಮ್ಮ ಮೌಲ್ಯಗಳ ಬಗ್ಗೆ ನೀವೇ ಹೇಳ್ಕೋಬೇಡಿ. ಗರ್ಲ್ಸ್ ನಿಮ್ಮನ್ನು ಯಾವಾಗಲೂ ಟೆಸ್ಟ್ ಮಾಡ್ತಿರ್ತಾರೆ. ಆದರೆ ಕೆಲವೊಂದು ಸಲ ಅವರು ನಿಮ್ಮನ್ನು ಟೆಸ್ಟ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಅವರಿಗೆ ಗೊತ್ತಿರಲ್ಲ. ಬಟ್ ಪ್ರತಿಯೊಂದು late night text, every cancelled plan, ಅವರು ಕೊಡೋ ಪ್ರತಿಯೊಂದು ಎಕ್ಸ್ಕ್ಯೂಸಸ್ is A test. ಒಂದು ವೇಳೆ ನೀವು ಆ ಟೆಸ್ಟಲ್ಲಿ ಫೇಲ್ ಆಗ್ತಾನೆ ಹೋದರೆ, ಅವಳಿಗೆ ಅಡ್ಜಸ್ಟ್ ಆಗೋದಕ್ಕೆ ಬಾಗ್ತಾನೆ ಇದ್ದರೆ ಅವಳು ನಿಮ್ಮೇಲಿರೋ ರೆಸ್ಪೆಕ್ಟ್ನ ಕಳ್ಕೊತಾಳೆ. ಯಾಕಂದರೆ ರೆಸ್ಪೆಕ್ಟ್ ಅನ್ನೋದು ಸಂಪಾದನೆ ಮಾಡೋದೇ ಹೊರತು ಕೊಂಡ್ಕೊಳ್ಳೋದಲ್ಲ. ಆ್ಯಂಡ್ ನಾನ್ ನೆಗೋಷಿಯಬಲ್ ಬೌಂಡ್ರೀಸ್. ಒಂದು ವೇಳೆ ಅವಳು ಇನ್ನೂ ಬೇರೆ ಹುಡುಗರ ಜೊತೆ ಫ್ಲರ್ಟಿಂಗ್ ಮಾಡ್ತಿದ್ರೆ, ನೀವು ಅವ್ರ ಜೊತೆ ಇದ್ದಾಗಲೂ ಅವರನ್ನೇ ಎಂಟರ್ಟೈನ್ ಮಾಡ್ತಿದ್ರೆ, you walk. No explanation, no debates. Why? Because you are not a place holder. Number four, flip the script with scarcity. Scarcity, ಕೊರತೆ ಅನ್ನೋದು ಮೌಲ್ಯಗಳನ್ನು ಸೃಷ್ಟಿ ಮಾಡುತ್ತೆ. ನೀವೆಷ್ಟು ಕಡಿಮೆ ಅವೈಲಬಲ್ ಆಗಿರ್ತೀರೋ ಅವಳು ನಿಮ್ಮ ಅಟೆನ್ಷನ್ಗೋಸ್ಕರ ಅಷ್ಟೇ ಒದ್ದಾಡ್ತಾಳೆ. ನೀವಾಗ ನೀವೇ ಮೆಸೇಜ್ ಮಾಡೋದನ್ನು, ಅವಳ ಕಾಲ್ ಮೆಸೇಜಸ್ಗೋಸ್ಕರ ಕಾಯ್ಕೊಂಡು ಕೂತ್ಕೊಳ್ಳೋದನ್ನು ಮೊದಲು ನಿಲ್ಲಿಸಿ. Focus on your purpose, your passion and your goals. ಒಂದೊಳ್ಳೆ ಜೀವನ ರೂಪಿಸ್ಕೊಳ್ಳಿ. ಎಂಥ ಜೀವನ ಅಂದರೆ ಅವಳು ನಿಮ್ಮ ಜೀವನದ ಒಂದು ಭಾಗ ಆಗೋದಕ್ಕೆ ಒದ್ದಾಡಬೇಕು. ನೀವು ಯಾವಾಗ ಅವರಿಗೆ ಕಡಿಮೆ ಅವೈಲಬಲ್ ಆಗಿರ್ತೀರೋ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಏನು ಮಾಡ್ತಿದ್ದಾನೆ, ಯಾಕೆ ರಿಪ್ಲೈ ಮಾಡ್ತಿಲ್ಲ, ಯಾರ ಜೊತೆ ಇದ್ದಾನೆ? ಆ ಕ್ಯೂರಿಯಾಸಿಟಿನೇ ಅಟ್ರಾಕ್ಷನ್ ಆಗಿ ಬದಲಾಗುತ್ತೆ. ನಿಮ್ಮ ಜೀವನದ ಒಂದು ಭಾಗ ಆಗೋದಕ್ಕೆ ಫೈಟ್ ಮಾಡ್ತಾಳೆ. ನೀವಾಗ ನೀವೇ ಟೆಕ್ಸ್ಟ್ ಮಾಡೋ ಪ್ರತಿ ಸಲ ಇನ್ಸ್ಟ್ಯಾಂಟ್ ರೀಪ್ಲೈ. ಅವಳನ್ನು ನೋಡೋದಕ್ಕೋಸ್ಕರ ನಿಮ್ಮ ಕೆಲಸನೆಲ್ಲ ಪೋಸ್ಟ್ಪೋನ್ ಮಾಡೋದ್ರಿಂದ ನೀವೇ ಅವರಿಗೆ ತೋರಿಸ್ಕೊಡ್ತಾ ಇದ್ದೀರಾ, ಅವಳಿಗೋಸ್ಕರ ವೆಯ್ಟ್ ಮಾಡೋದು ಬಿಟ್ರೆ ನನಗೆ ಬೇರೆ ಯಾವ ಕೆಲಸನೂ ಇಲ್ಲ ಅನ್ನೋದನ್ನು. ನೆಕ್ಸ್ಟ್, ನೀವು ಅವಳಿಗೆ ಬೋರ್ ಆಗ್ತೀರಾ, ನಿಮಗೆ ರೆಸ್ಪೆಕ್ಟ್ ಕೊಡೋದನ್ನು ನಿಲ್ಲಿಸ್ತಾಳೆ. ನೀವು ಯಾವಾಗ ಒಂದು ಸ್ಕ್ಯಾರ್ಸಿಟಿನ ಕ್ರಿಯೇಟ್ ಮಾಡ್ತೀರೋ ಸಮಥಿಂಗ್ ಮ್ಯಾಜಿಕಲ್ ಹ್ಯಾಪನ್ಸ್. ಅವಳು ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಯಾಕೆ ರೀಪ್ಲೈ ಮಾಡ್ತಿಲ್ಲ, ಏನು ಮಾಡ್ತಿದ್ದಾನೋ, ಯಾರ ಜೊತೆಲಿದ್ದಾನೋ.
ಈ ಕ್ಯೂರಿಯಾಸಿಟಿನೇ ಅಟ್ರಾಕ್ಷನ್ ಆಗಿ ಬದಲಾಗುತ್ತೆ. ಆ ಅಟ್ರಾಕ್ಷನ್ ಆಸೆ ಆಗಿ ಬದಲಾಗುತ್ತೆ. ಆ್ಯಂಡ್ ನೀವಿದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆನೆ ಅವಳು ನಿಮ್ಮನ್ನ ಚೇಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಸೊ ಅವಳಿಗೋಸ್ಕರ ಯಾವಾಗಲೂ ಕಾಯ್ತಾ ಕೂತ್ಕೊಳ್ಳೋ ಹುಡುಗ ಆಗಬೇಡಿ. ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ಅವಳು ಫೈಟ್ ಮಾಡೋ ಅಂಥ ಹುಡುಗ ಆಗಿ. ನಿಮ್ಮ ಎಂಪೈರ್ನ ಬಿಲ್ಡ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿ. Consider as it's the wake up call. ಅವಳ ಬ್ಯಾಕಪ್ ಪ್ಲ್ಯಾನ್, ಎಮೋಷ್ನಲ್ ಕ್ರಚ್, ಅವಳ ಲಾಸ್ಟ್ ಆಪ್ಷನ್ ಆಗಿ ನೀವೀಗಾಗಲೇ ತುಂಬಾ ಟೈಮ್ ವೇಸ್ಟ್ ಮಾಡಿದ್ದಾಯಿತು. But it's time to change. Adopt stoic confidence. ಅವಳ ಗೇಮ್ಸಿಂದ ದೂರ ಇರಿ. ನಿಮ್ಮ ರೆಸ್ಪೆಕ್ಟ್ನ ಡಿಮ್ಯಾಂಡ್ ಮಾಡೋ ಅಂಥ ಬೌಂಡ್ರೀಸ್ನ ಸೆಟ್ ಮಾಡ್ಕೊಳ್ಳಿ. ನಿಮ್ಮದೇ ಆದ ನಿಯಮಗಳ ಮೇಲೆ ನಿಮ್ಮ ಜೀವನನ ಜೀವಿಸಿ. ಈ ವಿಡಿಯೋ ಒಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂತ ನಿಮ್ಗನ್ಸಿದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.